ಎಂದು. ಬಂಧುಗಳೇ, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ವತಿಯಿಂದ 40ನೇ ರೈತ ಹುತಾತ್ಮ ದಿನಾಚರಣೆ ನಿಮಿತ್ತವಾಗಿ ಬೆಳಗಾವಿ ಜಿಲ್ಲೆಯ ಅಥಣಿಯ ಕೃಷ್ಣಾ ಸಹಕಾರಿ ಸಕ್ಕರೆ ಕಾರ್ಖಾನೆಯ ರೈತ ಭವನದಲ್ಲಿ ರೈತ ಹುತಾತ್ಮ ದಿನಾಚರಣೆ ಅಂಗವಾಗಿ ರಾಜ್ಯ ಮಟ್ಟದ ಬೃಹತ್ ರೈತ ಸಮಾವೇಶವನ್ನು ಹಮ್ಮಿಕೊಂಡಿದ್ದು, ನಾಡಿನಾದ್ಯಂತ ಕನಿಷ್ಠ 5ರಿಂದ 7 ಸಾವಿರ ರೈತ ಮುಖಂಡರು, ರೈತ ಕಾರ್ಯಕರ್ತರು, ಅನ್ನದಾತ ಬಂಧುಗಳು ಈ ಸಮಾವೇಶದಲ್ಲಿ ಭಾಗವಹಿಸಲಿದ್ದು, ಈ ಕಾರ್ಯಕ್ರಮದ ದಿವ್ಯ ಅಧ್ಯಕ್ಷತೆಯನ್ನ ರೈತ ಸಂಘದ ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಚುನ್ನಪ್ಪ ಪೂಜಾರಿ ವಹಿಸಿಕೊಳ್ಳಲಿದ್ದು, ಈ ಎಲ್ಲ ಅನ್ನದಾತನ ಕಾರ್ಯಕ್ರಮದ ಈ ಸಮಾವೇಶದ ದಿವ್ಯ ಸಾನ್ನಿಧ್ಯವನ್ನ ನಾಡಿನ ಹೆಸರಾಂತ ಪರಮಪೂಜ್ಯರಾಗಿರ್ತಕ್ಕಂಥ ಪರಮಪೂಜ್ಯರು ಆತ್ಮೀಯರಾಗಿರ್ತಕ್ಕಂಥ ಡಾಕ್ಟರ್ ಶ್ರೀ ಮುರುಘರಾಜೇಂದ್ರ ಮಹಾಸ್ವಾಮಿಗಳು, ಸುಕ್ಷೇತ್ರ ಮುಗಳಕೋಡು ಜಡಗ ಶ್ರೀಮಠ, ಅದೇ ರೀತಿಯಾಗಿ ಪಂಚಮಸಾಲಿ ಪೀಠದ ಪ್ರಥಮ ಜಗದ್ಗುರುಗಳಾಗಿರ್ತಕ್ಕಂಥ ಪರಮಪೂಜ್ಯರು ಆತ್ಮೀಯರಾಗಿರ್ತಕ್ಕಂಥ ಬಸವಜಯ ಮೃತ್ಯುಂಜಯ ಮಹಾಸ್ವಾಮಿಗಳು, ಗೋಕಾಕಿನ ಸುವರ್ಣ ತಾಯಿಯವರು, ಬಸವ ಪ್ರಕಾಶ್ ಮಹಾಸ್ವಾಮಿಗಳು, ಮಕಣಾಪುರದ ಸೋಮೇಶ್ವರ ಮಹಾಸ್ವಾಮಿಗಳು, ಡಾಕ್ಟರ್ ಚನ್ನಮಲ್ಲಿಕಾರ್ಜುನ್ ಶಿವಾಚಾರ್ಯರು, ಈ ರೀತಿಯಾಗಿ ನಾಡಿನ ಹೆಸರಾಂತ 11 ಜನ ಮಹಾತ್ಮರು ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿಕೊಳ್ಳಲಿದ್ದು, ಅದೇ ರೀತಿಯಾಗಿ ನಮ್ಮ ಬೆಳಗಾವಿ ಜಿಲ್ಲೆಯ ಜಿಲ್ಲಾಧಿಕಾರಿಗಳು, ಪೊಲೀಸ್ ವರಿಷ್ಠಾಧಿಕಾರಿಗಳು, ವಿಜಯಪುರ ಜಿಲ್ಲೆಯ ಪೊಲೀಸ್ ಮಹಾವರಿಷ್ಠಾಧಿಕಾರಿಗಳು, ಈ ರೀತಿ ನಾಡಿನ ಹಲವಾರು ಅಧಿಕಾರಿಗಳು ಭಾಗವಹಿಸಲಿದ್ದು, ಅದೇ ರೀತಿಯಾಗಿ ರಾಜ್ಯದ ಎಲ್ಲ ರಾಜ್ಯ ಮುಖಂಡರು, ಜಿಲ್ಲಾ ಮುಖಂಡರು, ಜಿಲ್ಲಾ ಅಧ್ಯಕ್ಷರುಗಳು, ತಾಲೂಕಾ ಅಧ್ಯಕ್ಷರು, ತಾಲೂಕು ಮುಖಂಡರು, ನಾಡಿನ ಹೆಸರಾಂತ ಎಲ್ಲ ಕಾರ್ಯಕರ್ತರಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದಲ್ಲಿ ಪ್ರಗತಿಪರ ರೈತರಿಗೆ, ವೈದ್ಯರಿಗೆ, ಸಾಧಕರಿಗೆ, ಸಕಲ ಕಲಾವಲ್ಲಭರಿಗೆ, ಸೈನಿಕರಿಗೆ, ಹಲವಾರು ಸಾಧಕರ ಅಂದ್ರೆ ಹಲವಾರು ರಂಗಗಳಲ್ಲಿ ಸಾಧನೆ ಮಾಡಿರ್ತಕ್ಕಂಥ ಸಾಧಕರನ್ನು ಗುರುತಿಸಿ ರೈತ ಹುತಾತ್ಮ ದಿನಾಚರಣೆ ಸವಿ ನೆನಪಿಗಾಗಿ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಇನ್ನೊಂದು ವಿಶೇಷ ಅಂತಂದ್ರೆ ಹಾರುಗೇರಿಯಿಂದ 500 ಬೈಕ್ಗಳ ಮೂಲಕ ರ್ಯಾಲಿಯನ್ನು ಪ್ರಾರಂಭ ಮಾಡಿ ದರೂರದಿಂದ ಕೃಷ್ಣಾ ಸಹಕಾರಿ ಸಕ್ಕರೆ ಕಾರ್ಖಾನೆಯವರೆಗೆ ಎಲ್ಲ ರೈತ ಬಂಧುಗಳು ಒಕ್ಕಟ್ಟಾಗಿ ಕನಿಷ್ಠ 1500 ಬೈಕ್ಗಳಲ್ಲಿ ಹಾಗೂ ನೂರಾರು ಕ್ರೂಸರ್ಗಳಲ್ಲಿ, ನೂರಾರು ಕಾರ್ಗಳ ಮೂಲಕ ಬೃಹತ್ ಪ್ರಮಾಣದ ರ್ಯಾಲಿಯನ್ನು ಹಮ್ಮಿಕೊಳ್ಳಲಾಗಿದ್ದು, ವಿಶೇಷವಾಗಿ ಶ್ರೀಮದ್ ಅಥಣಿ ಮುರುಗೇಂದ್ರ ಶಿವಗಳು ಅಡ್ಡಾಡಿದಂತಹ ಪುಣ್ಯಭೂಮಿ ದರೂರಿನ ಬಸ್ ಸ್ಟ್ಯಾಂಡಿನಲ್ಲಿ ಎಲ್ಲ ಮಹಾತ್ಮರನ್ನ ಪುಷ್ಪವೃಷ್ಟಿಯ ಮೂಲಕ ಸ್ವಾಗತ ಮಾಡಿ, ತಾಯಂದರ ಮೂಲಕ ಆರತಿ ಎತ್ತಿ ಸ್ವಾಗತ ಮಾಡಿಕೊಂಡು, ರೈತ ಹುತಾತ್ಮ ದಿನಾಚರಣೆ ಅಂದ್ರೆ 1980ರಲ್ಲಿ ಗುಂಡೂರಾವ್ ಸರ್ಕಾರ ಇದ್ದಾಗ ಹೋರಾಟವನ್ನು ಮಾಡ್ತಕ್ಕಂಥ ರೈತರ ಮೇಲೆ ಗೋಲಿಬಾರಿ ಮಾಡಿದಂತ ಸಂದರ್ಭದಲ್ಲಿ ರೈತರು ಒಕ್ಕಟ್ಟಾಗಿ ರೈತ ಸಂಘ ಸ್ಥಾಪನೆ ಆಗಿರ್ತಕ್ಕಂಥ 1980ರಲ್ಲಿ ರೈತರ ಕಿಚ್ಚಿನಿಂದಾಗಿ, ಗಟ್ಟಿತನದಿಂದ ಗುಂಡೂರಾವ್ ಸರ್ಕಾರ ಬಿದ್ದು ಹೋಗಿತ್ತು. ಅದರ ಸವಿ ನೆನಪಿಗಾಗಿ ರೈತರೆಲ್ಲ ಒಕ್ಕಟ್ಟಾಗಿ ಸರ್ಕಾರಕ್ಕೊಂದು ಸಂದೇಶವನ್ನು ಕೊಡಬೇಕು. ಈ ಭಾಗದ ಎಲ್ಲ ಜ್ವಲಂತ ಸಮಸ್ಯೆಗಳನ್ನು ಡಿಸಿ ಅವರ ಮೂಲಕ ಸರ್ಕಾರಕ್ಕೆ ತಪ್ಪಿಸಬೇಕು. ಅನ್ನದಾತರು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ತಮ್ಮ ಮಾಧ್ಯಮಗಳ ಮೂಲಕ ವಿನಂತಿ ಮಾಡ್ಕೊಳ್ತೀನಿ. ನಮಗೆ ಕಾರ್ಡ್ ಮುಟ್ಟಿಲ್ಲ, ಫೋನ್ ಹಚ್ಚಿಲ್ಲ, ನಮಗೆ ಕರೆದಿಲ್ಲ ಅಂತಕ್ಕಂಥ ಭಾವನ ಬಿಟ್ಟು ಪಕ್ಷಾತೀತ ಜಾತ್ಯತೀತವಾಗಿ ರೈತ ಸಂಘದ ಕಾರ್ಯಕ್ರಮ, ಅನ್ನದಾತನ ಕಾರ್ಯಕ್ರಮ, ಬಿದ್ದಂತವ್ರನ್ನ ಎತ್ತುವಂತ ಕಾರ್ಯಕ್ರಮ. ಅದಕ್ಕಾಗಿ ವಿನಂತಿ ಮಾಡ್ಕೊಳ್ತೀನಿ, ಎಲ್ಲರೂ ಕೂಡ ಸ್ವ ಇಚ್ಛೆಯಿಂದ ಭಾಗವಹಿಸಿ ಹುತಾತ್ಮರಾಗಿರ್ತಕ್ಕಂಥ ರೈತರ ಭಾವಚಿತ್ರಕ್ಕೆ ಪುಷ್ಪಾರ್ಪಣೆಯನ್ನ ಮಾಡಿ ಗೌರವ ಸಲ್ಲಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕಂತೇಳಿ ತಮ್ಮೆಲ್ಲರ ಮೂಲಕ ನಾಡಿನ ಅನ್ನದಾತ ಬಂಧುಗಳಿಗೆ ನಾನು ವಿನಂತಿಯನ್ನು ಮಾಡಿಕೊಳ್ತೀನಿ. ನಮಸ್ಕಾರ.
ಅಪರ ಕೇವಲ ಕರ್ನಾಟಕ ರಾಜ್ಯ ರೈತ ಸಂಘ ಅಷ್ಟೇ ಅಥವಾ ಅನೇಕ ಸಂಘಗಳು ಕೂಡಿದಾವ?
ದಲಿತ ಪರ ಸಂಘಟನೆಗಳಾಗಿರ್ಬೋದು, ಕನ್ನಡ ಪರ ಸಂಘಟನೆಗಳಾಗಿರ್ಬೋದು, ನಾಡಿನ ಎಲ್ಲಾ ಸಂಘಟನೆಗಳು ಜಾತ್ಯತೀತ ಪಕ್ಷಾತೀತವಾಗಿ ಮುಕ್ತವಾಗಿ ನಾವು ಅವಕಾಶವನ್ನು ಕೊಡ್ತೀವಿ.
ಹಾಂ ಅಣ್ಣ, ತಮ್ಮ ಹೆಸರು ಹೇಳಿ, ಹುದ್ದೆ?
ಪರಮಪೂಜ್ಯ ಶಶಿಕಾಂತ್ ಗುರುಜಿ, ಇಂಚಗೇರಿ ಮಠ, ರೈತ ಸಂಘದ ರಾಜ್ಯ ಗೌರವಾಧ್ಯಕ್ಷ.